ಸಾಧಾರಣ ಕಾಲದ 15ನೇ ವಾರ ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಸಮಯದಲ್ಲಿ ಯೇಸು, ಪಿತನೇ, ಪರಲೋಕ ಭೂಲೋಕಗಳ ಒಡೆಯನೇ, ಜ್ಞಾನಿಗಳಿಗೂ ಮೇಧಾವಿಗಳಿಗೂ ಈ ವಿಷಯಗಳನ್ನು ಮರೆಮಾಡಿ ಮಕ್ಕಳಂತವರಿಗೆ ನೀವು ಶ್ರುತಪಡಿಸಿದ್ದೀರಿ. ಇದಕ್ಕಾಗಿ ನಿಮ್ಮನ್ನು ವಂದಿಸುತ್ತೇನೆ. ಹೌದು ಪಿತನೇ, ಇದೇ ನಿಮ್ಮ ಸುಪ್ರೀತ ಸಂಕಲ್ಪ. ನನ್ನ ಪಿತ ಸಮಸ್ತವನ್ನೂ ನನ್ನ ವಶಕ್ಕೆ ಒಪ್ಪಿಸಿದ್ದಾರೆ. ಪುತ್ರನು ಯಾರೆಂಬುದನ್ನು ಪಿತನೇ ಹೊರತು ಬೇರಾರೂ ಅರಿಯರು. ಪಿತನು ಯಾರು ಎಂಬುದನ್ನು ಪುತ್ರನು ಮತ್ತು ಯಾವನಿಗೆ ಪುತ್ರನು ಅವರನ್ನು ಶ್ರುತಪಡಿಸಲು ಇಚ್ಛಿಸುತ್ತಾನೋ ಅವರೇ ಹೊರತು ಮತ್ತಾರೂ ಅರಿಯರು ಎಂದು ಹೇಳಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಪ್ರೀತಿಯ ಶ್ರೋತೃಗಳೇ, ದೇವರು ತಮ್ಮನ್ನೇ ಶ್ರುತಪಡಿಸುತ್ತಾರೆ ಎಂಬುದು ಸತ್ಯ ಸತ್ಯ. ಅದರಲ್ಲಿ ಯಾವುದೇ ಗೊಂದಲವಿಲ್ಲ, ಯಾವುದೇ ರೀತಿಯ ದ್ವಂದ್ವ ಇಲ್ಲ. ದೇವರು ತಮ್ಮನ್ನು ಕಾಲಕಾಲಕ್ಕೆ ಬೇಕಾದ ರೀತಿಯಲ್ಲಿ ಬೇಕಾದವರಿಗೆ ಶ್ರುತಪಡಿಸುತ್ತಾರೆ. ಆದ್ದರಿಂದಲೇ ಇಷ್ಟು ವರ್ಷಗಳ ಕಾಲ ಮನುಕುಲ ದೇವರನ್ನ ಅರಿಯುವಂತಹ ಪ್ರಕ್ರಿಯೆಯಲ್ಲಿ ಉತ್ಸಾಹವನ್ನು, ಮಹದಾಸೆಯನ್ನು ಹೊತ್ತು ನಿಂತಿದೆ. ದೇವರು ತಮ್ಮನ್ನು ಶ್ರುತಪಡಿಸುತ್ತಾರೆ ಎಂಬ ಆ ಮಾತು ಒಂದು ರೀತಿಯಲ್ಲಿ ನಮ್ಮ ವಿಶ್ವಾಸಕ್ಕೆ ಆಹಾರವಿದ್ದಂತೆ. ದೇವರು ತಮ್ಮನ್ನು ಶ್ರುತಪಡಿಸುತ್ತಾರಲ್ಲ ಎಂಬಂತಹ ಆ ಒಂದು ಹೆಬ್ಬಯಕೆಯೊಂದಿಗೆ ಮನುಷ್ಯ ವಿಶ್ವಾಸದಿಂದ ದೇವರಲ್ಲಿಗೆ ಸಾಗುತ್ತಾನೆ. ಸೃಷ್ಟಿಯಲ್ಲಿ, ನಮ್ಮ ಪ್ರತಿದಿನದ ಘಟನೆಗಳಲ್ಲಿ, ನಮ್ಮ ಜೀವನದಲ್ಲಿ ಪ್ರತಿಯೊಂದು ಆಗುಹೋಗುಗಳಲ್ಲಿ ದೇವರು ಒಂದಲ್ಲ ಒಂದು ರೀತಿಯಲ್ಲಿ ತಮ್ಮನ್ನು ಶ್ರುತಪಡಿಸುತ್ತಾರೆ. ವಿಶ್ವಾಸದ ಕಣ್ಣಿದ್ದವನಿಗೆ ಆ ಭಗವಂತನ ಇರುವಿಕೆ ಎಲ್ಲೆಲ್ಲೂ ಕಾಣಸಿಗುತ್ತದೆ. ಇಲ್ಲವಾದರೆ ಸ್ವಲ್ಪ ಕಷ್ಟವಾಗಬಹುದು. ಆದರೆ ದೇವರು ತಮ್ಮನ್ನು ಶ್ರುತಪಡಿಸುತ್ತಾರೆ ಎಂಬ ಆ ವಿಷಯದಲ್ಲಿ ಯಾವುದೇ ಮತ್ತೊಂದು ಯೋಚನೆ ಇಲ್ಲ.
ಹಿಬ್ರಿಯರಿಗೆ ಬರೆದ ಪತ್ರದಲ್ಲಿ ಆಲಿಸುವಂತೆ ದೇವರು ಅನಾದಿಯಿಂದಲೂ ತಮ್ಮನ್ನು ಶ್ರುತಪಡಿಸುವಂತಹ ಕಾರ್ಯದಲ್ಲಿ ತಲ್ಲೀನರಾಗಿದ್ದಾರೆ. ಕೊನೆಯದಾಗಿ ತಮ್ಮ ಪುತ್ರನ ಮುಖೇನ ದೇವರು ತಮ್ಮನ್ನ ವ್ಯಕ್ತಪಡಿಸಿದ್ದಾರೆ. ಅದನ್ನೇ ಇಂದಿನ ವಾಚನದಲ್ಲಿಯೂ ನಾವು ಆಲಿಸಿದ್ದೇವೆ. ನನ್ನ ಪಿತ ಸಮಸ್ತವನ್ನು ನನ್ನ ವಶಕ್ಕೆ ಒಪ್ಪಿಸಿದ್ದಾರೆ. ಯೇಸುವಿನ ಮೂಲಕ ದೇವರು ಸಂಪೂರ್ಣವಾಗಿ ಅವರನ್ನು ವ್ಯಕ್ತಪಡಿಸಿದ್ದಾರೆ, ಸಂಪೂರ್ಣವಾಗಿ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದಲೇ ಪ್ರಭು ಯೇಸು ಕ್ರಿಸ್ತರು ಮತ್ತೆ ಮತ್ತೆ ಹೇಳಿದ್ದುಂಟು, ನನ್ನನ್ನು ಕಂಡವರು ನನ್ನ ಪಿತನನ್ನು ಕಂಡಿದ್ದಾರೆ, ನನ್ನನ್ನು ಪ್ರೀತಿಸುವವರು ಪಿತನನ್ನು ಪ್ರೀತಿಸುತ್ತಾರೆ, ನನ್ನಲ್ಲಿಗೆ ಬಂದವರು ಪಿತನಲ್ಲಿಗೆ ಹೋಗಲು ಶಕ್ತರಾಗುತ್ತಾರೆ. ಹೀಗೆ ಯೇಸುವನ್ನು ನಾವು ಅರಿತಾಗ ದೇವರನ್ನು ಅರಿಯುವಂತಹ ಅವಕಾಶ ನಮ್ಮದಾಗುತ್ತದೆ. ಯೇಸುವಿನಲ್ಲಿಗೆ ನಾವು ಸಾಗಿದಾಗ ದೇವರಲ್ಲಿ ಸಾಗುವಂತಹ ದಾರಿ ನಮಗೆ ವ್ಯಕ್ತವಾಗುತ್ತದೆ. ಯೇಸುವಿನ ವಾಕ್ಯಗಳನ್ನು ಆಲಿಸಿದಾಗ ದೈವ ಸಂಕಲ್ಪ ನಮಗೆ ಅರಿವಾಗುತ್ತದೆ. ಯೇಸುವಿನಲ್ಲಿ ನಾವು ಒಂದಾದಾಗ ಆ ದೇವರ ಪ್ರೀತಿಯ ಅನುಭವ ನಮಗಾಗುತ್ತದೆ. ಏಕೆಂದರೆ ಯೇಸುವಿನಲ್ಲಿ ಸರ್ವಶಕ್ತ ದೇವರು ಸಂಪೂರ್ಣವಾಗಿ ತಮ್ಮನ್ನ ವ್ಯಕ್ತಪಡಿಸಿದ್ದಾರೆ. ಯೇಸುವನ್ನ ನೋಡಿದವರು ದೇವರನ್ನ ನೋಡಲು ಶಕ್ತರಾಗುತ್ತಾರೆ. ಯೇಸುವನ್ನ ಕಾಣುವವರು ದೇವರಲ್ಲಿನ ಆ ಮಹಿಮೆಯನ್ನು ನೋಡಲು ಶಕ್ತರಾಗುತ್ತಾರೆ, ದೇವರ ಪ್ರೀತಿಯನ್ನು ಸವಿಯಲು ಶಕ್ತರಾಗುತ್ತಾರೆ. ದೇವರು ತಮ್ಮನ್ನು ಶ್ರುತಪಡಿಸುತ್ತಾರೆ ಎಂಬಂತಹ ವಿಶ್ವಾಸದಲ್ಲಿ ನಾವು ಬಲಗೊಳ್ಳೋಣ. ದೇವರ ವಾಕ್ಯದಲ್ಲಿ, ಸೃಷ್ಟಿಯಲ್ಲಿ, ನಮ್ಮ ಜೀವನದ ಆಗುಹೋಗುಗಳಲ್ಲಿ ದೇವರು ತಮ್ಮನ್ನು ವ್ಯಕ್ತಪಡಿಸುವಂತಹ ರೀತಿಯನ್ನು ಅರಿತುಕೊಳ್ಳೋಣ. ಹೀಗೆ ದೇವರ ಚಿತ್ತವನ್ನು ಅರಿಯುತ್ತಾ, ಅವರ ಇಂಗಿತವನ್ನು ಅರಿಯುತ್ತಾ, ಅವರು ನಮಗಾಗಿ ವ್ಯಕ್ತಪಡಿಸುವಂತಹ ಪ್ರೀತಿಯನ್ನು ಅರಿಯುತ್ತಾ ನಮ್ಮ ಪ್ರೀತಿಯನ್ನು ಅವರಿಗೆ ನೀಡಲು ಅನುವಾಗೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.